ಅವ್ರಿಗೆ ಡಯಾಬಿಟಿಕ್ ಇತ್ತು ಅಂತ ನನಗೆ ಡಯಾಬಿಟಿಕ್ ಬರ್ತದೆ ಅಂತ ಹೇಳಲಿಕ್ಕೆ ಆಗ್ತದ? ಅದು ಏನು ತಿಂದು ಬೆಳೆಯುತ್ತೋ ಅದ್ರ ಸತ್ವ ನಮಗೂ ಹೋಗುತ್ತೆ, ಯಾಕಂದ್ರೆ ಅದನ್ನು ನಾವು ತಿಂತೇವೆ. ಸೊ ಒಂದು ವಯಸ್ಸುವರೆಗೂ ದೇಹ ತಡ್ಕೊಳ್ತದೆ. DNA modified ಫಸ್ಟಿಗೆ, ಮೊದಲಿಗೆ ಸೀಡು ನಾಟಿ ಅಲ್ಲ, ಅದು DNA modified. ಅದ್ರ ಮೇಲ್ಗಡೆ ಯೂರಿಯಾ, ಅದ್ರ ಮೇಲ್ಗಡೆ ಔಷಧಿ ಹೊಡೆಯೋದು. ಯಾವ ರೀತಿಯ ಆಹಾರಗಳನ್ನ ಒಂದು ಫ್ಯಾಮಿಲಿ ತಿಂತಾನೇ ಇದೆ, ಯಾವುದು ಬದಲಾವಣೆಗಳು ಮಾಡ್ಕೊಂಡಿಲ್ಲ ಅವರು ಅಂದಾಗ same type of diseases, hereditary diseases ಅಂತ ಇತ್ತೀಚೆಗೆ ನಾವು ಬಹಳಷ್ಟು ಕೇಳ್ಪಡ್ತಾ ಇದ್ದೀವಿ. ತಂದೆ ತಾಯಿಗಿದ್ರೆ ನಮಗೂ ಬರ್ತದೆ ಅಂತ ಹೇಳ್ತಾರೆ. ಈಗ ನನ್ನ ತಂದೆಗೆ ಡಯಾಬಿಟಿಕ್ ಶುರುವಾಯಿತು, BP ಶುರುವಾಯಿತು. ಯಾವ ವಯಸ್ಸಲ್ಲಿ ಅಂದರೆ ಅವರು 60 ವಯಸ್ಸು ದಾಟಾದಮೇಲೆ ಅವರಿಗೆ ಡಯಾಬಿಟಿಕ್ ಶುರುವಾಯಿತು. ಈಗ ಅವ್ರಿಗೆ ಡಯಾಬಿಟಿಕ್ ಇತ್ತು ಅಂತ ನನಗೆ ಡಯಾಬಿಟಿಕ್ ಬರ್ತದೆ ಅಂತ ಹೇಳಲಿಕ್ಕೆ ಆಗ್ತದ? ನಮ್ಮ ತಾತನಿಗಿರಲಿಲ್ಲ. ಸಪೋಸ್ ನಮ್ಮ ತಾತನಿಗೂ ಇತ್ತು ಅಂತ ತಿಳ್ಕೊಳ್ಳಿ, ನಮ್ಮ ಮುತ್ತಾತನಿಗೆ ಅವ್ರಿಗೆ ಯಾರಿಗೂ ಇರಲಿಲ್ಲ. ಅವ್ರಿಗೆ ಇಲ್ಲದೇ ಇದ್ದಿದ್ದ ಕಾಯಿಲೆಗಳು ನಮ್ಮ ತಂದೆಗೆ ಬಂದಿದೆ ಅಂದರೆ ಅಲ್ಲೇನು ತಪ್ಪು ನಡೆದಿದೆ? 60 ವಯಸ್ಸಾದಮೇಲೆ ಅವ್ರಿಗೆ ಬಂದಿದೆ ಅಂತ ಹೇಳಿದ್ರೆ ಅವ್ರಿಗೆ ಹೆರಿಡಿಟ್ರಿ ಅಂತ ನಾವು ಹೇಗೆ ಹೆಸರು ಕೊಡಲಿಕ್ಕಾಗತ್ತೆ? ನಾನೀಗ ಒಂದು ಎಕ್ಸಾಂಪಲ್ ಹೇಳ್ತೀನಿ, ಆವಾಗ ನೀವು ಹೇಳಿ ಅದನ್ನು ಹೆರಿಡಿಟ್ರಿನ ಇಲ್ವಾ ಅಂತ. ಈಗ ನಮ್ಮ ತಂದೆಯವರು ರಾಗಿ ಬೆಳೀತಾಯಿದ್ರು. ರಾಗಿ ಬೆಳೆಯುವಾಗ ಯಥೇಚ್ಛವಾಗಿ ಯೂರಿಯಾ ಸಿಂಪಡಿಸೋರು. ಈಗ ಗೌರ್ಮೆಂಟ್ ಅವ್ರು ಕೊಡ್ತಾರೆ ಯೂರಿಯಾ ಬಳಸಿ, ಔಷಧಿಗಳು ಹಾಕಿ ಅಂತ. ಆದರೆ ಎಷ್ಟು ಪ್ರಮಾಣದಲ್ಲಿ ಯೂರಿಯಾ ಬಳಸಬೇಕು ಅಂತ ಗೊತ್ತಿಲ್ಲ ನಮ್ಮ ರೈತರಿಗೆ, ತಿಳ್ಕೊಳ್ಳೋದು ಇಲ್ಲ ಅವರು. ಇಷ್ಟೇ ಹಾಕಬೇಕು ಅಷ್ಟು ಹಾಕಬಾರ್ದು, ಏನೋ ಒಂದು ಯೂರಿಯಾ ಹಾಕೋತಾ ಹೋಗ್ತಾರೆ, ಚೆನ್ನಾಗಿ ಬೆಳೀತದೆ ರಾಗಿ ಅಂತ. ಈಗ ಯಥೇಚ್ಛವಾಗಿ ಯೂರಿಯಾ ಹಾಕಿದಾಗ ಆ ಯೂರಿಯಾನ ತಿಂದು ರಾಗಿ ಬೆಳೆಯುತ್ತೆ. ಅದು ಏನು ತಿಂದು ಬೆಳೆಯುತ್ತೋ ಅದ್ರ ಸತ್ವ ನಮಗೂ ಹೋಗುತ್ತೆ, ಯಾಕಂದರೆ ಅದನ್ನು ನಾವು ತಿಂತೇವೆ. ಈಗ ನಮ್ಮ ತಂದೆ ರಾಗಿ ಮುದ್ದೆ ದಿನಾ ತಿಂತಾರೆ. ದಿನಾ ರಾಗಿ ಮುದ್ದೆ ತಿಂದ್ಬಿಟ್ಟು ಈಗ ಔಷಧಿ ಹೊಡೆದು ಯೂರಿಯಾ ಹಾಕಿರುವಂಥ ರಾಗಿ ಮುದ್ದೆನ ದಿನಾ ತಿಂತಿದ್ದಾರೆ ಅಂದರೆ ಅವ್ರಿಗೆ ಟಾಕ್ಸಿನ್ ಲೆವೆಲ್ ಹೆಚ್ಚಾಗ್ತಾ ಹೋಗ್ತದೆ. ಸೊ ಒಂದು ವಯಸ್ಸುವರೆಗೂ ದೇಹ ತಡ್ಕೊಳ್ತದೆ. ಈಗ ನಾನು ಏನು ಹೇಳಿದೆ, ಅನ್ಯಾಚುರಲ್ ವೇಸ್ಟ್. ಈಗ ಜ್ವರ ಬಂದಾಗ ಪ್ಯಾರಾಸಿಟಮಾಲ್ ನುಂಗಿದ್ರು, ಜ್ವರ ಅಲ್ಲೇ ಸಪ್ರೆಸ್ ಆಯಿತು. ಕೋಲ್ಡು ನೆಗಡಿ ಬಂತು, ಕಫನ ಅಲ್ಲೇ ಸಪ್ರೆಸ್ ಆಯಿತು, ಅದು ನ್ಯೂಮೋನಿಯಾ ಆಗಿ ಪರಿವರ್ತನೆ ಆಯಿತು. ಸೊ ಆ ಟಾಕ್ಸಿನ್ಸು ದೇಹದಲ್ಲಿ ಸೇರ್ತಾ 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 ಬಂದಿದೆ. ಅದ್ರ ಜೊತೆಯಲ್ಲಿ ನಾವು ತಿನ್ನೋ ಆಹಾರ, ಹಸಿವಾದಾಗಲೇ ತಿಂದೆ, ಕರೆಕ್ಟ್ ಟೈಮಲ್ಲೇ ತಿಂದೆ, ಸೂರ್ಯ ಇರೋವಾಗಲೇ ತಿಂದೆ, ಸೂರ್ಯಾಸ್ತದ ಮುಂಚೆನೇ ತಿಂದೆ, ಆದರೆ ಏನು ತಿಂದೆ? ಯೂರಿಯಾ ಸಿಂಪಡಿಸಿರುವಂತಹ ರಾಗಿ ತಿಂದೆ. ಆ ರಾಗಿ ತಿಂದು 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 ಏನಾಯಿತು, ಇವ್ರದ್ದು ಟಾಕ್ಸಿನ್ ಲೆವೆಲ್ ಮಲ್ಟಿಪ್ಲೈ ಆಯಿತು. ಸೊ ಕಿಡ್ನಿನಲ್ಲಿ ಕ್ರಿಯಾಟಿನ್ ಲೆವೆಲ್ ಜಾಸ್ತಿ ಆಯಿತು, ಟಾಕ್ಸಿನ್ಸು ಬ್ಲಡ್ಡಲ್ಲಿ ಸೇರ್ಕೋತಾ ಹೋಯಿತು, BPನೂ ಜಾಸ್ತಿ ಆಯಿತು. ಸೊ ಇವಾಗ ಅವ್ರಿಗೆ 60ರ ಮೇಲೆ ಡಯಾಬಿಟಿಕ್ ಬಂದಿದೆ. ನಾನು ಹುಟ್ಟೋವಾಗ ಅವ್ರಿಗೆ ಎಷ್ಟು, ಒಂದು 30-35 ಇತ್ತೇನೋ ಏಜ್. ಆಗ ಅವರು ಹೆಲ್ದಿಯಾಗಿದ್ದರು. ನಾನು ಹುಟ್ಟೋವಾಗ ತಾಯಿನೂ ಹೆಲ್ದಿಯಾಗಿದ್ದರು, ತಂದೆನೂ ಹೆಲ್ದಿಯಾಗಿದ್ದರು. ನಾ ಹುಟ್ಟೋವಾಗ ಅವ್ರಿಗೆ ಬಂದಿದ್ದು ಈಗ ಹೇಗೆ ಹೆರಿಡಿಟ್ರಿ ಆಗ್ತದೆ? ನನಗೂ ಬಂತು. ಈಗ ಅವ್ರಿಗೆ 60ನೇ ವಯಸ್ಸಲ್ಲಿ ಬಂತು ಅಂದರೆ ನನಗೆ 35ನೇ ವಯಸ್ಸಲ್ಲೇ ಬಂತು ಅಂತ ತಿಳ್ಕೊಳ್ಳಿ. ಯಾಕೆ ಬಂತು?
ಅವ್ರು ತಿಂದಿದ್ದ ರಾಗಿ ನಾನು ತಿಂದೆ. ಯೂರಿಯಾ ಸಿಂಪಡಿಸಿದ ರಾಗಿನ ಅವರು 30 ಏಜ್ ಆದಮೇಲೆ ತಿಂದಿರ್ತಾರೆ. ಯಾಕಂದರೆ ಅದಕ್ಕಿಂತ ಮುಂಚೆ ಎಲ್ಲ ನಾಟಿನೇ ಪೂರ್ತಿ, ಎಲ್ಲ ಕಡೆನೂ ನಾಟಿನೇ. ಅಂಥ ಗೊಬ್ಬರಗಳನ್ನು ಗೌರ್ಮೆಂಟ್ ಅವ್ರು ರಿಲೀಸ್ ಮಾಡಿರೋದಿಲ್ಲ, ಔಷಧಿಗಳನ್ನು ಇರಲಿಲ್ಲ, ಕೆಮಿಕಲ್ಗಳು, ಮಣ್ಣು ಒಳ್ಳೆ ಫಲವತ್ತತೆ ಇರ್ತಾಯಿತ್ತು. ಒಳ್ಳೆ ಫಲವತ್ತಾದ ಆಹಾರಗಳನ್ನ ಅವ್ರು ಸೇವನೆ ಮಾಡಿದರು, ದಷ್ಟಪುಷ್ಟವಾಗಿದ್ದರು, ಕಾಳು ಕಡ್ಡಿ ಎಲ್ಲ ಚೆನ್ನಾಗಿ ತಿಂತಾಯಿದ್ರು ಅವರು, ಸ್ಟ್ರಾಂಗ್ ಆಗಿದ್ದರು. ನಾವು ಹುಟ್ಟಿದ್ದೆ ಈ DNA modified ಫಸ್ಟಿಗೆ ಮೊದಲಿಗೆ ಸೀಡು ನಾಟಿ ಅಲ್ಲ, ಅದು DNA modified. ಅದ್ರ ಮೇಲ್ಗಡೆ ಯೂರಿಯಾ, ಅದ್ರ ಮೇಲ್ಗಡೆ ಔಷಧಿ ಹೊಡೆಯೋದು. ಇದೆಲ್ಲನೂ ನಾನು ಚಿಕ್ಕ ವಯಸ್ಸಲ್ಲೇ ತಿನ್ಲಿಕ್ಕೆ ಶುರು ಮಾಡಿದೆ. ಹಾಗೇನಾಗುತ್ತೆ, 35ನೇ ವಯಸ್ಸಿಗೆ ನನಗೆ ಡಯಾಬಿಟಿಕ್ ಶುರುವಾಯಿತು. ಯಾಕಂದರೆ ದೇಹದಲ್ಲಿ ಟಾಕ್ಸಿನ್ ಲೆವೆಲ್ ಜಾಸ್ತಿ ಆಗೋಯಿತು, ಡಿಟಾಕ್ಸ್ ಮಾಡ್ಲಿಕ್ಕೆ ಗೊತ್ತಿಲ್ಲ. ನನ್ನ ತಂದೆಗೂ ಡಯಾಬಿಟಿಕ್ ಬಂತು, ನನಗೂ ಡಯಾಬಿಟಿಕ್ ಬಂತು. ಯಾಕೆ ಅಂದರೆ ನಾವು ತಿನ್ನೋ ಆಹಾರದಿಂದ ಬರುತ್ತೆ. ಯಾವ ರೀತಿಯ ಆಹಾರಗಳನ್ನ ಒಂದು ಫ್ಯಾಮಿಲಿ ತಿಂತಾನೇ ಇದೆ, ಯಾವುದು ಬದಲಾವಣೆಗಳು ಮಾಡ್ಕೊಂಡಿಲ್ಲ ಅವರು ಅಂದಾಗ ಸೇಮ್ ಟೈಪ್ ಆಫ್ ಡಿಸೀಸಸ್ ಬರುತ್ತೆ.